ಬಲಿಪಾಡ್ಯಮಿ ಮಹಾಬಲಿಯ ಸ್ಮರಣೆಯ ದಿನ. ಕಾಲದ ಚಕ್ರ ಹಿಂತಿರುಗುತ್ತದೆ. ಸಾವಿರಾರು ವರ್ಷಗಳ ಹಿಂದೆ ದಕ್ಷಿಣ ಭಾರತದ ನಾಡಿನಲ್ಲಿ ಮಹಾಬಲಿ ಎಂಬ ಮಹಾನ್ ರಾಜನು ಆಳುತ್ತಿದ್ದನು. ಅವನು ದೈತ್ಯ ಕುಲದವನಾದರೂ ಅವನ ಹೃದಯದಲ್ಲಿ ಧರ್ಮದ ಬೆಳಕು ಹೊಳೆಯುತ್ತಿತ್ತು. ಅವನ ರಾಜ್ಯದಲ್ಲಿ ಯಾರಿಗೂ ತೊಂದರೆ ಇರಲಿಲ್ಲ, ಎಲ್ಲರೂ ಸಮೃದ್ಧರಾಗಿದ್ದರು, ಸತ್ಯವಂತರು, ಸೌಹಾರ್ದಪರರು. ಬಲಿಯ ಕಾಲದಲ್ಲಿ ಜನರು ದೇವರೇ ಇದ್ದಂತೆ ಬದುಕಿದರು ಎಂಬ ಮಾತು ಜನಮಾನಸದಲ್ಲಿ ಬೆಳೆದಿತ್ತು. ಮಹಾಬಲಿಯ ಖ್ಯಾತಿ ದಿಕ್ಕು ದಿಕ್ಕಿಗೆ ಹರಡಿತು. ದೇವತೆಗಳ ಲೋಕಕ್ಕೂ ಆ ಸುದ್ದಿ ತಲುಪಿತು. ದೇವತೆಗಳು ಭಯಪಟ್ಟರು, ಈ ಮಹಾಬಲಿ ಸ್ವರ್ಗವನ್ನೇ ಗೆಲ್ಲುತ್ತಾನೋ ಎಂದು. ಆಗ ಶ್ರೀವಿಷ್ಣು ಅವರು ವಾಮನ ಅವತಾರವನ್ನು ತೆಗೆದುಕೊಂಡರು, ಕಿರಿಯ ಬ್ರಾಹ್ಮಣ ಬಾಲಕರ ರೂಪದಲ್ಲಿ. ಮಹಾಬಲಿ ತನ್ನ ಯಜ್ಞಮಂಟಪದಲ್ಲಿ ದಾನ ನೀಡುತ್ತಿದ್ದಾಗ ವಾಮನ ಬಂದನು. ಮಹಾರಾಜ, ನನಗೆ ಮೂರು ಹೆಜ್ಜೆ ಭೂಮಿ ಬೇಕು ಎಂದ ವಾಮನ. ಮಹಾಬಲಿ ನಗುತ ಹೇಳಿದರು, ಏನು, ಮೂರು ಹೆಜ್ಜೆ ಮಾತ್ರವೇ? ಬೃಹತ್ ಸಾಮ್ರಾಜ್ಯವೂ ಕೊಡುತ್ತೇನೆ. ಆದರೆ ವಾಮನನಿಗೆ ಅದು ಸಾಕಿತ್ತು. ಮೊದಲ ಹೆಜ್ಜೆಯಲ್ಲಿ ಅವನು ಭೂಮಿಯನ್ನೆಲ್ಲ ಅಳವಡಿಸಿದನು. ಎರಡನೆಯ ಹೆಜ್ಜೆಯಲ್ಲಿ ಆಕಾಶವನ್ನೆಲ್ಲ ಮುಟ್ಟಿದನು. ಮೂರನೇ ಹೆಜ್ಜೆ ಇಡಲು ಸ್ಥಳವಿಲ್ಲದಾಗ ಮಹಾಬಲಿ ವಿನಮ್ರವಾಗಿ ತಲೆಯನ್ನು ತೋರಿಸಿದನು. ಪ್ರಭು, ನನ್ನ ತಲೆ ಮೇಲೆ ಇಡಿ, ಅದು ನನ್ನ ಆತ್ಮದ ಅರ್ಪಣೆ. ಮಹಾಬಲಿ, ನಿನ್ನ ಸತ್ಯ, ನಿನ್ನ ದಾನ, ಇವು ಶಾಶ್ವತ. ನಿನ್ನ ಪ್ರಜೆಯನ್ನು ನೋಡಲು ಪ್ರತಿ ವರ್ಷ ಭೂಮಿಗೆ ಬರುವ ಆಶೀರ್ವಾದ ನೀಡುತ್ತೇನೆ. ಆ ದಿನದಿಂದಲೇ ಬಲಿಪಾಡ್ಯಮಿ ಅಥವಾ ಬಲಿಪಾಡ್ಯಾಮಿ ಬಲಿ ಪ್ರತಿಪದೆಯು ಪ್ರಾರಂಭವಾಯಿತು. ಈ ದಿನ ದೀಪಾವಳಿಯ ನಂತರದ ದಿನವಾಗಿದ್ದು, ಜನರು ಮಹಾಬಲಿಯ ಆತ್ಮೀಯ ನೆನಪಿಗಾಗಿ ದೀಪ ಹಚ್ಚುತ್ತಾರೆ, ನೆಲದ ಮೇಲೆ ಬಣ್ಣದ ರಂಗೋಲಿ ಬಿಡುತ್ತಾರೆ ಮತ್ತು ಧರ್ಮದ ಜಯದ ಸಂಕೇತವಾಗಿ ಹಬ್ಬವನ್ನು ಆಚರಿಸುತ್ತಾರೆ. ಬಲಿಯ ಕತೆ ನಮಗೆ ನೆನಪಿಸುತ್ತದೆ, ಸತ್ಯ ಮತ್ತು ದಾನದಿಂದ ಗೆದ್ದ ಹೃದಯವು ದೇವರಿಗೂ ಪ್ರಿಯ. ಬಲಿಪಾಡ್ಯಮಿ ಕೇವಲ ಪೌರಾಣಿಕ ಕತೆ ಅಲ್ಲ, ಅದು ನಿಷ್ಠೆ, ನ್ಯಾಯ ಮತ್ತು ಮಾನವೀಯತೆಯ ಸಂಕೇತ.